ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಣ್ಣ ಅಣ್ಣ ಕೂರಣ ಕೂರಣ ಮೋರಣ. ಅಣ್ಣ ಮೊಬೈಲ್ ಒಂಚೂರು ತೆಗಿಯೋಣ.
ಮೋನ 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 ಮೋನ
ಕೈ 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 ಮೋರಣ ಮೋರಣ
ನಿಮ್ದೇ ಫಂಕ್ಷನ್ ಬಂದಿರ
ಹಂಗೆ ಹೋಗ್ರಿ ಹಿಂದೆ.
ಸರ್ ಹಂಗೆ ಸ್ವಲ್ಪ ಮೂವ್ ಆಗ್ತಾ ಇರಿ ಸರ್.
ಹಂಗೆ ಹೋಗ್ರಿ ಹಿಂದೆ. ಜೀವನ ಕ್ಯಾಮ್ರಾ ಇದಕ್ಕಮ್ಮ.
ಹೇಳಿ, ಏನು ಕೇಳ ಕೇಳಾಗಿದ್ರೆ ಕೇಳಿ.
ಸರ್
ಆ
ಸರ್, ನೀವು ಇವತ್ತು ಅರ್ಜಿ ಸಲ್ಲಿಸಿದ್ದೀರಾ ಸರ್? ಎರಡೂವರೆಗೆ ವಿಚಾರಣೆಯನ್ನ ಕಾಯ್ದಿರಿಸಿದ್ದಾರೆ. ವಿಚಾರಣೆ ಎರಡೂವರೆಗಿದೆ.
ಗೊತ್ತಿಲ್ಲ, ಲಾಯರ್ಗಳು ಮಾಡ್ತಾ ಇದ್ದಾರೆ, ನಮ್ಮ ವಕೀಲರುಗಳು ಮಾತ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ, ರಿಟ್ ಪಿಟಿಷನ್ ಹಾಕಿದ್ದೀವಿ. ರಿಟ್ ಪಿಟಿಷನನ್ನು
ಸರ್ ಕೇಳಿಸ್ತಾ ಇಲ್ಲ ಸರ್, ಸ್ವಲ್ಪ ಕೇಳಿಸ್ತಾ ಇಲ್ಲ, ಸ್ವಲ್ಪ
ಆ ಕೇಳಿಸ್ತಾ ಇಲ್ವಾ?
ಇಲ್ಲ ಸರ್, ಇವತ್ತು ಯಾಕೋ ಇವತ್ತು ಯಾಕೋ ಡಲ್ಲ ಕೇಳಿಸ್ತಿದೆ ಸರ್.
ರಿಟ್ ಪಿಟಿಷನ್ ಹಾಕಿದ್ದೀವಿ. ರಿಟ್ ಪಿಟಿಷನ್ನಲ್ಲಿ ಕ್ವಾಶ್ಗೆ ಮತ್ತು ಇಂಟ್ರೀಮ್ ರಿಲೀಫು ಕೂಡ ಕೇಳಿದ್ದೀವಿ, ಸ್ಟೇ ಕೊಡಿ ಅಂತ. ಈ ಪಿಟಿಷನ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ನನ್ನ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಬರ್ತಾ ಇದ್ದಾರೆ, ಸಿ ಹಿರಿಯ ವಕೀಲರು ಅವರು ಬರ್ತಾ ಇದ್ದಾರೆ, ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ. ನೋಡೋಣ, ನ್ಯಾಯಾಲಯದಲ್ಲಿ ನ್ಯಾಯದಲ್ಲಿ ನಮಗೆ ವಿಶ್ವಾಸ ಇದೆ ಯಾವಾಗಲೂ ಕೂಡ. ನ್ಯಾಯ ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಸಿಗ್ತದೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದರೆ ನಾ ಏನೂ ತಪ್ಪೇನೂ ಮಾಡಿಲ್ಲ ನಾನು, ಗೊತ್ತಾಯ್ತಲ್ಲ, ನಾನೇನು ತಪ್ಪು ಮಾಡಿಲ್ಲ. ಅದರಿಂದ my conscience is very clear, my conscience is very clear. ನಾನು ರಾಜಕೀಯದಲ್ಲಿ ಮಂತ್ರಿಯಾಗಿ ನಲವತ್ತು ವರ್ಷಗಳಾಯಿತು ನಿನ್ನೆಗೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕಿಗೆ ನಲವತ್ತು ವರ್ಷಗಳಾಯಿತು.
ಕೇಳಿಸ್ತಾ ಇಲ್ಲ ಸರ್, ಸ್ವಲ್ಪ ಕೇಳಿಲ್ಲ
ನಲವತ್ತು ವರ್ಷಗಳಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲ. ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗಿದೆ. ಅದು ನಿಮಗೂ ಗೊತ್ತಿದೆ, ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ಜನರ ಆಶೀರ್ವಾದದಿಂದ ಇಲ್ಲಿಯವರೆಗೆ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ, ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ.
ಸರ್. ಹಿಂದೆ ಸರ್ ರೀಡು ರೀಡು ಪ್ರಕರಣ ಇರ್ಬೋದು, ಹೂಬ್ಲಾಟ್ ಪ್ರಕರಣ ಎರಡು ಸಹ ನಿಮ್ಮ ಮೇಲೆ ಆರೋಪ ಬಂದಿತ್ತು.
ನೀನು
ರೀಡು ಪ್ರಕರಣ ಕೆಂಪಣ್ಣ ಆಯೋಗ ಕೊಟ್ರಿ, ವರದಿ ಏನಾಯ್ತು ಗೊತ್ತಾಗಿಲ್ಲ. ಯೂಬ್ಲಾಟ್ ವಾಚನ ಸರ್ಕಾರ ವಾಪಸ್ ಕೊಟ್ರಿ.
ಇಲ್ಲ,
ಆರೋಪ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ಸರ್? ನಾವು
ಆ
ಹಿಂದೆ ನಿಮ್ಮ ಮೇಲೆ ಯಾವ ಆರೋಪ ಇಲ್ಲ ಅಂತ ಹೇಳ್ತೀರಾ?
ನೀನು ಮಧ್ಯದಲ್ಲಿ ಯಾಕೆ ಪ್ರಶ್ನೆ ಕೇಳಿದೆ?
ಅಲ್ಲಿ ಹಿಂದೆ ರೀಡು ಪ್ರಕರಣ
ಅಲ್ಲಪ್ಪ, ನಾನು ಮಧ್ಯದಲ್ಲಿ ಯಾಕೆ ನೀನು ಪ್ರಶ್ನೆ ಕೇಳಿದೆ? ನೀ ಯಾವಾಗಲೂ ಮಧ್ಯದಲ್ಲೇ ಪ್ರಶ್ನೆ ಕೇಳೋದು.
ಕೇಳಿಸ್ತಾ ಇಲ್ಲ ಸರ್, ನೀವು ಹೇಳ್ತಾ ಇರೋದು ಕೇಳಿಸ್ತಲ್ಲ ಸರ್, ನೀವು ಹೇಳ್ತಾ ಇರೋದು. ಅದಕ್ಕೆ ನೀವು ಹೇಳ್ತಾ ಇರೋದು ಕೇಳಿಸ್ತಿಲ್ಲ, ಮುಗ್ದಿದೆ ಅಂತ ಅನ್ಕೊಂಡು.
ಆ ನಾನು ಹೇಳಿ ಮುಗಿಸೋವಂಗೂ ಇರಬೇಕು, ಆಮೇಲೆ ಕೇಳಬೇಕು ಪ್ರಶ್ನೆ.
Yes sir.
Trust in the legal system, sir. Do you have faith that you will get justice?
ಆ ನೋಡಮ್ಮ, ನಾನು ಹೇಳ್ಬಿಡ್ತೇನೆ.
Absolute.
ಸೊ ನಾನು ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗೆ ಈ ರಾಜ್ಯದ ಜನರಿಗೆ ಗೊತ್ತಿದೆ. ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತೇಳಿ, ಮಾಡಿಲ್ಲ, ಮಾಡೋದು ಇಲ್ಲ, ಇವತ್ತಿನವರಿಗೆ ಮಾಡಲ್ಲ. ಈ ರಾಜಭವನವನ್ನು ಉಪಯೋಗಿಸ್ಕೊಂಡು ಬಿ ಜೆ ಪಿಯವರು, ಜೆ ಡಿ ಎಸ್ನವರು, ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಮಗೆ ಮಸಿ ಬಳಿಬೇಕು ಅಂತೇಳಿ
ರಾಜಕೀಯ ದುರುದ್ದೇಶದಿಂದ ರಾಜಕೀಯ ದುರುದ್ದೇಶದಿಂದ
ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಬಿಜೆಪಿ ಅವರು ಇವತ್ತು ಪ್ರತಿಭಟನೆ ಮಾಡಿ ರಾಜೀನಾಮೆ ಕೊಡಬೇಕು ನೀವು.
ಎಲ್ಲ ಪ್ರತಿಭಟನೆ ಮಾ ಈಗ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ.
ವಾಲ್ಮೀಕಿ ಪ್ರಕರಣ ರಾಜೀನಾಮೆ ಕೊಡಬೇಕು
ರಾಜಕೀಯವಾಗಿ ಎದುರಿಸ್ತೀವಿ.
ರಾಜಕೀಯವಾಗಿ ಅದನ್ನು ನಾವು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಲೀಗಲ್ ಫೈಟು ಕೂಡ ಮಾಡ್ತೀವಿ, political ಫೈಟು ಕೂಡ ಮಾಡ್ತೀವಿ.
ಇಪ್ಪತ್ಮೂರನೇ ತಾರೀಕು.
ನಾವು ಇಲ್ಲ ಡೆಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಖರ್ಗೆ ಅವರು ಅಧ್ಯಕ್ಷರು ಇಲ್ಲಿ ಬಂದಿದ್ರಲ್ಲ, ಆಗ ಭೇಟಿ ಮಾಡಿದ್ದೀನಿ. ಶುಕ್ರವಾರ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಷ್ಟೆ.
ಸರ್.
Sir, ಗುರುವಾರ
ಮಾನಸಿಕವಾಗಿ ಸರ್, ಸರ್ ಈ ಘಟನೆ ಆದ
ಆ
ಲೆಜಿಸ್ಲೇಟರ್ ಮೀಟಿಂಗ್ ಕರೆದಿದ್ದೀರಾ
ಆದ ನಂತರ ತಾವು ಮಾನಸಿಕವಾಗಿ ಮತ್ತೆ ಏನಾದ್ರು ನೈತಿಕವಾಗಿ ಏನಾದ್ರು ಕುಗ್ಗಿದ್ದೀರಿ ಸರ್? ಸ್ವಲ್ಪ ನೀವು ಡಲ್ ಕಾಣ್ತಾ ಇದ್ರಿ ಇತ್ತೀಚೆಗೆ ಯಾಕೋ.
ಆ ನೀನು ಭಾಳ ಡಲ್ ಕಾಣಿಸ್ತಾ ಇರೋ.
sir. On Thursday you have called a legislators meeting.
ನನ್ನ ಯಾಕೆ ಡಲ್ ಕಾಣಿಸ್ತಾ ಇದೀಯ? ನಾ ಇನ್ನೂ ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ, ಈ ಹೋರಾಟ ಮಾಡುವಾಗ ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ.
ಹುಮ್ಮಸ್ಸು ಹುಮ್ಮಸ್ಸು.
ಆ ಇಂಥವು ನಿರಂತರವಾಗಿ ಮಾಡ್ಕೊಬಂದಿದ್ದೀನಿ. ಹಿಂದೆನೂ ಮಾಡಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ.
Sir, ಗುರುವಾರ ಶಾಸಕಾಂಗದ ಸಭೆ ಕರೆದಿದ್ದೀರಾ ಸರ್? ಗುರುವಾರ
ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದಾರಲ್ಲ ಅಂತ.
ಯಾಕಂದರೆ ಅವ್ರಿಗೆ ಭಯ. ಯಾಕೆ ನಾನು ಬಡವ್ರ ಪರವಾಗಿದ್ದೀನಲ್ಲ, ನಂಬರ್ ಒನ್. ಅನೇಕ ಗ್ಯಾರಂಟಿಗಳು, ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ವಲ್ಲ.
ರೈತರ ಪರವಾಗಿ.
ಹಾಂ, ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದರೆ, ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮುಗಿಸಿದ್ರೆ
ಕಾಂಗ್ರೆಸ್.
ಇಡೀ ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ಬೇಕು, ಮುಗಿಸ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ. ಆ ಭ್ರಮೆ ಈಡೇರಲ್ಲ ಅವರು.
ಸಿಎಂ ಸರ್, ಗುರುವಾರ ಶಾಸಕಾಂಗದ ಸಭೆ ಕರೆದಿದ್ದೀರಾ ಸರ್?
ಸರ್, ಗುರುವಾರ ಸರ್ ಸರ್ ಗುರುವಾರ ಶಾಸಕಾಂಗ ಸಭೆ ಕರೆದಿದ್ರಿ ಸರ್.
ಗುರುವಾರ ಶಾಸಕಾಂಗ ಸಭೆ.
ಗುರುವಾರ ಶಾಸಕಾಂಗ ಸಭೆ ಕರೆದಿದ್ರಿ, ಏನ್ ಸರ್ ವಿಶೇಷ?
ಆ
ಶಾಸಕಾಂಗ ಸಭೆ ಕರೆದಿದ್ರೆ.
ಇಲ್ಲ, ಕರೆದಿರಲಿಲ್ಲ, ಕರೆದಿದ್ದೀವಿ ಅಷ್ಟೇ.
ಸರ್, ಅದು ಇಂಗ್ಲಿಷ್ sir, one in English also, sir.
ಅನೇಕ ವಿಚಾರಗಳಲ್ಲಿ.